ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇಷ್ಟು ದಿನ ಸ್ಕ್ಯಾಮರ್ಸ್ಗಳು ಬ್ಯಾಂಕ್ನವರ ಹೆಸರು ಹೇಳ್ಕೊಂಡು ಮತ್ತೆ ಡೆಲಿವರಿ ಬಾಯ್ ಹೆಸರಿನಲ್ಲಿ ಸ್ಕ್ಯಾಮ್ ಗಳನ್ನ ಮಾಡ್ತಾ ಇದ್ರು. ಆದರೆ ಈಗ ಹೊಸ ಒಂದು ಮಾರ್ಗನ ಇಟ್ಕೊಂಡಿದ್ದಾರೆ, ಅದೇನಂದ್ರೆ ಡಿಜಿಟಲ್ ಅರೆಸ್ಟ್. ಈ ಒಂದು ಡಿಜಿಟಲ್ ಅರೆಸ್ಟ್ ಅನ್ನುವಂತಹ ಹೊಸ ಐಡಿಯಾ ಮೂಲಕ ಸ್ಕ್ಯಾಮರ್ಸ್ಗಳು ಬ್ಯಾಂಕಿನಲ್ಲಿರುವಂತಹ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ, ಅಂದ್ರೆ ಕಳ್ತನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ನಿಮ್ಗೇನಾದ್ರೂ ಈ ಒಂದು ಡಿಜಿಟಲ್ ಅರೆಸ್ಟ್ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ, ನಿಮ್ಗೆ ಈ ಒಂದು ಡಿಜಿಟಲ್ ಅರೆಸ್ಟ್ ಬಗ್ಗೆ awareness ಇಲ್ಲ ಅಂತಂದ್ರೆ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಹಣನು ಕೂಡ ಕಳ್ಳತನ ಆಗುವಂತ ಸಾಧ್ಯತೆ ಇರುತ್ತೆ, ಮತ್ತೆ ಹಣದಲ್ಲಿ ಮೋಸನೂ ಕೂಡ ಮಾಡ್ತಾರೆ. ಸೊ ಪ್ರತಿಯೊಬ್ರು ಕೂಡ ಇದ್ರ ಬಗ್ಗೆ ತಿಳ್ಕೊಬೇಕು. ಸೊ ಏನಿದು ಡಿಜಿಟಲ್ ಅರೆಸ್ಟ್ ಅಂದ್ರೆ, ಮತ್ತೆ ಪೊಲೀಸ್ನವರು ಕೂಡ ಇದ್ರ ಬಗ್ಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಮತ್ತೆ ಈ ರೀತಿ ಆದ್ರೆ ಏನ್ ಮಾಡ್ಬೇಕು ಅದ್ರ ಬಗ್ಗೆನೂ ಕೂಡ ಒಂದು ಕ್ಲಾರಿಟಿಯನ್ನ ಅಂದ್ರೆ ಒಂದು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ bharath rice, ಕೇಂದ್ರ ಸರ್ಕಾರದ bharath rice ಇನ್ ಮುಂದೆ ಈ ಮಾಲ್ಗಳಲ್ಲೂ ಕೂಡ ಸಿಗುತ್ತೆ, ಅಂದ್ರೆ ಈ ಅಂದ್ರೆ ಈ ಒಂದು ಸ್ಥಳಗಳಲ್ಲೂ ಕೂಡ ಸಿಗುತ್ತಂತೆ. ಅದು ಎಲ್ಲಿ ಸಿಗುತ್ತೆ ಮತ್ತೆ ಏನಿದು ಡಿಜಿಟಲ್ ಅರೆಸ್ಟ್ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಮತ್ತೆ ಉಪಯೋಗ ಇರುವಂತವರಿಗೆ ಒಂದು ಮಾಹಿತಿಯನ್ನ ಅಥವಾ ಈ ಒಂದು ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಏನಿದು ಡಿಜಿಟಲ್ ಅರೆಸ್ಟ್, ಯಾವ ರೀತಿ ಮೋಸ ಮಾಡ್ತಾರೆ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನಿದು ಡಿಜಿಟಲ್ ಅರೆಸ್ಟ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ತನಿಖಾ ಅಧಿಕಾರಿಗಳ ಹೆಸರಿನಲ್ಲಿ ಅಥವಾ ಪೊಲೀಸ್ ಅವರ ಹೆಸರಿನಲ್ಲಿ ಇವರು ಒರಿಜಿನಲ್ ಅಲ್ಲ, ಫೇಕ್ ಆಗಿ ನಿಮ್ಗೆ ಕಾಲ್ ಮಾಡ್ತಾರೆ. ತನಿಖಾ ಅಧಿಕಾರಿಗಳ ಹೆಸರು ಮತ್ತೆ ಪೊಲೀಸ್ನವರ ಹೆಸರು ಹೇಳ್ಕೊಂಡು ನಿಮ್ಗೆ ಕಾಲ್ ಮಾಡ್ತಾರೆ. ಸೊ ಅದಾದ್ಮೇಲೆ ನಿಮ್ಗೆ ಕಾಲ್ ಮಾಡಿದ ನಂತರ ನಿಮ್ಮ ಅಡ್ರೆಸ್ ನಲ್ಲಿ ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ವ್ಯವಹಾರ ಆಗ್ತಿದೆ, ಅಕ್ರಮ ವ್ಯವಹಾರ ಆಗ್ತಿದೆ, ನಿಮ್ಮ ಮೇಲೆ ಡ್ರಗ್ಸ್ ಕೇಸ್ ರಿಜಿಸ್ಟರ್ ಆಗಿದೆ, ನಿಮ್ಮ ಮೇಲೆ ಕೊಲೆ ಕೇಸ್ ರಿಜಿಸ್ಟರ್ ಆಗಿದೆ, ನಿಮ್ಮ ಮೇಲೆ ಕಳ್ಳತನದ ಕೇಸು ರಿಜಿಸ್ಟರ್ ಆಗಿದೆ. ಸೊ ಈ ರೀತಿಯಾಗಿ ನಿಮ್ಮನ್ನ ನಂಬಿಸ್ತಾರೆ, ನಂಬಿಸಿ ನಿಮ್ಮನ್ನ ಎದುರಿಸ್ತಾರೆ. ನಂತರ ಈ ರೀತಿಯಾಗಿ ನಂಬಿಸಿ ಅಥವಾ ನಿಮ್ಗೆ ಭಯ ಪಡಿಸಿ ಅದಾದ್ಮೇಲೆ ವಿಡಿಯೋ ಕಾಲ್ ಮುಖಾಂತರ ಅಥವಾ ಕಾಲ್ ಮುಖಾಂತರ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಅಂದ್ರೆ ವಿಚಾರಣೆಯನ್ನ ಮಾಡ್ಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮುಖಾಂತರ ಅಥವಾ ಫೋನ್ ಕಾಲ್ ಮುಖಾಂತರ ವಿಚಾರಣೆಯನ್ನ ಮಾಡ್ತಾರೆ. ಇವರು ಮೊದಲಿಗೆ ಕಾನ್ಸ್ಟೇಬಲ್, ಸಬ್ ಇನ್ಸ್ಪೆಕ್ಟರ್ ಮತ್ತೆ ಡಿ ಸಿ ಪಿ ಅಂತ ಹೇಳಿ ಕಾಲ್ ಮಾಡ್ತಾರೆ. ಅಂದ್ರೆ ಅವ್ರಾಗಿರೋದಿಲ್ಲ, ಅವರ ಹೆಸರು ಹೇಳ್ಕೊಂಡು ಫೇಕ್ ಆಗಿ ಕಾಲ್ ಮಾಡ್ತಾರೆ. ಸೊ ಇವರು ನಿಮ್ಮ ಹತ್ರ ಇನ್ವೆಸ್ಟಿಗೇಷನ್ ಮಾಡುವಂತ ರೀತಿ ಆಗಿರ್ಬೋದು ಅಥವಾ ಅವರು ಮಾತಾಡುವಂತ ರೀತಿ ಆಗಿರ್ಬೋದು, ಅವರ ಭಾಷೆ, ವಿಚಾರಣೆ ಮಾಡುವಂತ ರೀತಿ ಎಲ್ಲವೂ ಕೂಡ ಒರಿಜಿನಲ್ ರೀತಿಯಲ್ಲಿ ಇರುತ್ತೆ. ಅಂದ್ರೆ ಒರಿಜಿನಲ್ ತನಿಖಾ ಅಧಿಕಾರಿಗಳು ಇರ್ತಾರಲ್ಲ ಅಥವಾ ಪೊಲೀಸ್ನವರು ಇರ್ತಾರಲ್ಲ, ಸೊ ಅದೇ ರೀತಿಯಾಗಿನೇ ಮಾತಾಡ್ತಾರೆ, ಅನುಮಾನ ಬರೋದಿಲ್ಲ. ನಂತರ ಈ ರೀತಿಯಾಗಿ ನಂಬಿಸಿ ಅಥವಾ ನಿಮ್ಮನ್ನ ಎದುರಿಸಿ ನಿಮ್ಮ ಹತ್ರ ದುಡ್ಡು ಕೇಳ್ತಾರೆ. ಅಂದ್ರೆ ಫೈನ್ ರೂಪದಲ್ಲಿ ಅಥವಾ ದಂಡ ರೂಪದಲ್ಲಿ ಕೇಳ್ಬೋದು, ಅಥವಾ ಈ ಒಂದು ಕೇಸ್ ನ ಕ್ಲೋಸ್ ಮಾಡ್ಬೇಕು ಅಂತಂದ್ರೆ ಇಷ್ಟು ದುಡ್ಡು ಕೊಡ್ಬೇಕು ಅಂತ ಕೇಳ್ಬೋದು. ಯಾವ್ದೋ ಒಂದು ರೂಪದಲ್ಲಿ ನಿಮ್ಗೆ ದುಡ್ಡನ್ನ ಕೇಳ್ತಾರೆ. ಅದಾದ್ಮೇಲೆ ದುಡ್ಡನ್ನ ತಗೊಂಡು ಪರಾರಿ ಆಗ್ತಾರೆ. ಅವರ ಒಂದು ಇನ್ಫಾರ್ಮೇಶನ್ ಆಗ್ಲಿ, ಫೋನ್ ನಂಬರ್ ಆಗ್ಲಿ, ಅಡ್ರೆಸ್ ಆಗ್ಲಿ, ಅವ್ರು ಇರುವಂತ I P address ಆಗ್ಲಿ ಏನು ಕೂಡ ಕ್ಲಿಯರ್ ಆಗಿ ನಿಮ್ಗೆ ಸಿಗ್ ಸಿಗೋದಿಲ್ಲ. ಸೊ ಆ ರೀತಿಯಾಗಿ ದುಡ್ಡು ಸಿಕ್ಕಿದ ಮೇಲೆ ಅವರು ಪರಾರಿ ಆಗ್ತಾರೆ. ಇದನ್ನೇ ನಾವು digital arrest scam ಅಂತ ಕರಿತೀವಿ. ಸೊ ಈ ರೀತಿಯಾಗಿರುವಂತ digital arrest scam ಬೆಂಗಳೂರಿನಲ್ಲಿ ವಾರಕ್ಕೆ ಎರಡರಿಂದ ಮೂರ್ ಕೇಸು ರಿಜಿಸ್ಟರ್ ಆಗ್ತಾ ಇದೆಯಂತೆ. ಒಂದ್ ವೇಳೆ ಯಾರಿಗಾದ್ರೂ ಈ ರೀತಿಯಾಗಿರುವಂತ ಕಾಲ್ ಬಂದ್ರೆ, ಅಂದ್ರೆ ಡಿಜಿಟಲ್ ಅರೆಸ್ಟ್ ಹೆಸರಿನಲ್ಲಿ ಕಾಲ್ ಬಂದ್ರೆ, ಸೊ ಏನೆಲ್ಲ ಮಾಡ್ಬೇಕು ಮತ್ತೆ ಏನೆಲ್ಲ ಎಚ್ಚರ ವಹಿಸ್ಬೇಕು ಅಂತ ಇಲ್ಲಿ ಪೊಲೀಸರು ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಇವಾಗ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ಎದುರಿಸಿದ್ರೆ ಅಥವಾ ಭಯ ಪಡಿಸಿದ್ರೆ ನೀವು ಭಯ ಪಡೋದಕ್ಕೆ ಹೋಗ್ಬಿಟ್ಟು ಕಾನ್ಫಿಡೆನ್ಸ್ ಆಗಿರಿ. ಯಾಕೆಂದ್ರೆ ನಿಮ್ಮ ಭಯನೇ ಅವರ ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮ ಒಂದು ಭಯನೇ ಅವರ ವೀಕ್ನೆಸ್. ನೀವು ಎಷ್ಟು ಭಯ ಪಡ್ತೀರಾ ಅವ್ರಿಗೆ ಅಷ್ಟು ಸುಲಭ ಆಗುತ್ತೆ. ಸೊ ಈ ರೀತಿಯಾಗಿರುವಂತಹ ಸ್ಕ್ಯಾಮ್ ಅನ್ನ ಮಾಡೋದಕ್ಕೆ. ಹಾಗಾಗಿ ಕಾನ್ಫಿಡೆನ್ಸ್ ಆಗಿರಿ, ಆತ್ಮವಿಶ್ವ ವಿಶ್ವಾಸದಿಂದ ಮಾತಾಡಿ ಅಂತ ಇಲ್ಲಿ ಪೊಲೀಸರು ಮೊದಲನೇ ಸಲಹೆ ಕೊಟ್ಟಿರುವಂತದ್ದು. ಇನ್ನು ಎರಡನೇದಾಗಿ, ಒಂದ್ ವೇಳೆ ಈ ರೀತಿಯಾಗಿ ಕಾಲ್ ಬಂದ್ರೆ ಪೊಲೀಸ್ ಅಥವಾ ತನಿಖಾ ಅಧಿಕಾರಿಗಳ ಹೆಸರಿನಲ್ಲಿ ಅಥವಾ ಯಾವುದೇ ಪೊಲೀಸ್ ಆಗಿರ್ಬೋದು ಅವರ ಹೆಸರಿನಲ್ಲಿ ಕಾಲ್ ಬಂದ್ರೆ, ಸೊ ನಾನೇ ಹತ್ತಿರದ ಸ್ಟೇಷನ್ಗೆ ಬರ್ತೀನಿ ಅಥವಾ ಹೋಗ್ತೀನಿ, ಸೊ ಈ ರೀತಿಯಾಗಿ ಹೇಳ್ಬೇಕಂತೆ. ಒಂದ್ ವೇಳೆ ಈ ರೀತಿಯಾಗಿ ಕಾಲ್ ಬಂದ್ರೆ ಇದು ನಿಜನ ಸುಳ್ಳ, ಸೊ ಇವ್ರು ಹೇಳ್ತಾ ಇರುವಂತದ್ದು ನಿಜನ ಸುಳ್ಳ ಅಂತ ಕ್ಲಾರಿಟಿಯನ್ನ ತಿಳ್ಕೊಳ್ಳೋದಕ್ಕೆ ನೀವು ದೇಶದಲ್ಲಿ ಎಲ್ಲೇ ಇದ್ರು ಕೂಡ, ಅಂದ್ರೆ ನೀವು ಯಾವ್ದೋ ಒಂದು ಬೇರೆ ಸ್ಟೇಟ್ ಅಥವಾ ಬೇರೆ ರಾಜ್ಯಕ್ಕೆ ಹೋಗಿರ್ತೀರಾ, ಸೊ ಎಲ್ಲೇ ಇದ್ರೂ ಕೂಡ ನೀವು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ಕ್ಲಾರಿಟಿನ ತಗೋಬಹುದು. Help line number one one two ಈ ಒಂದು ನಂಬರ್ಗೆ ಕಾಲ್ ಮಾಡಿ ಕ್ಲಾರಿಟಿನ ತಗೋಬಹುದಂತೆ. ಸೊ ಇದಿಷ್ಟು ಪೊಲೀಸ್ ಅಧಿಕಾರಿಗಳು ಈ ರೀತಿಯಾಗಿ ಕಾಲ್ ಬಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸಿದ್ದಾರೆ. ಒಂದ್ ವೇಳೆ ಈ ರೀತಿಯಾಗಿ ಕಾಲ್ ಮಾಡಿ ನೀವೇನಾದ್ರೂ ಅವ್ರಿಗೆ ದುಡ್ಡನ್ನ ಕೊಟ್ಬಿಟ್ಟಿದ್ದೀರಾ, ಸೊ ಓಕೆನಾ, ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದೀರಾ, ಸೊ ಈ ರೀತಿಯಾಗಿ ಸ್ಕ್ಯಾಮ್ ಆಗಿದೆ ಅಂತ ನಿಮ್ಗೆ ಅಂತ ಅನ್ಕೊಳ್ಳಿ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಗೋಲ್ಡನ್ ಅವರ್ ಅಂತ ಇರುತ್ತೆ ಅಂತೆ. ಸೊ ಅಂದ್ರೆ ನೀವು ಇವಾಗ ಅಮೌಂಟ್ ಅನ್ನ ಕಳಿಸ್ಬಿಟ್ಟಿದ್ದೀರಾ, ಸೊ ಅದನ್ನ ನಾವು ಗೋಲ್ಡನ್ ಅವರ್ ಅಂತ ಕರಿತೀವಂತ. ಈ ರೀತಿ ಸ್ಕ್ಯಾಮ್ ಆಗಿದೆ ಅಂತ ನಿಮ್ಗೆ ಗೊತ್ತಾದ ತಕ್ಷಣ ನೀವು ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾದ್ರೆ ಏನ್ ಮಾಡ್ಬೇಕು? ಸೊ ಈ ರೀತಿಯಾಗಿ ನಿಮ್ಗೆ ಮೋಸ ಆದ್ರೆ ನಿಮ್ಮ ಹತ್ರ ಗೋಲ್ಡನ್ ಅವರ್ ಇರುತ್ತೆ. ಸೊ ಆ ಗೋಲ್ಡನ್ ಅವರ್ ನಲ್ಲಿ National Cyber Crime Reporting Portal N C R P help line one nine three zero help ಲೈನ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಅನ್ನು ಕೂಡ ಮಾಡಬಹುದು. ಕಂಪ್ಲೇಂಟ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ನೀವು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿರ್ತೀರಲ್ಲ ಅವ್ರಿಗೆ, ಅಂದ್ರೆ ಆನ್ಲೈನ್ ಮುಖಾಂತರ ಟ್ರಾನ್ಸ್ಫರ್ ಮಾಡಿರ್ತೀರಲ್ಲ, ಆ ಒಂದು ಅಮೌಂಟ್ ಅನ್ನ ಫ್ರೀಸ್ ಮಾಡ್ತಾರೆ. ಸೊ ಹಾಗಾಗಿ ಯಾರಿಗೆ ಈ ರೀತಿಯಾಗಿ ಸ್ಕ್ಯಾಮ್ ಆಗುತ್ತೆ ಅವರು ತಕ್ಷಣವೇ ಈ ಒಂದು ಕೆಲಸವನ್ನ ಮಾಡ್ಬೇಕು. So one one nine three zero ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ತಕ್ಷಣ ಕಂಪ್ಲೇಂಟ್ ಮಾಡಿದ್ರೆ ಅಮೌಂಟ್ ಅನ್ನ ಫ್ರೀಸ್ ಮಾಡುವಂತ ಸಾಧ್ಯತೆ ಇರುತ್ತೆ, ಮಾಡ್ಬೋದು ಅಂತ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಈ ಇದರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಓಕೆ ಸ್ನೇಹಿತರೆ, ಈ ಒಂದು digital arrest scam ಏನಿದೆ ಇದು ಇತ್ತೀಚೆಗೆ ಹೊಸ ಒಂದು ಐಡಿಯಾ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಬೇರೆ ಬೇರೆ ಸ್ಕ್ಯಾಮ್ಗಳ ಹೆಸರು ಹೇಳ್ಕೊಂಡು ಅಥವಾ ಬೇರೆ ಬೇರೆ ರೀತಿಯಾಗಿ ಸ್ಕ್ಯಾಮ್ ಗಳನ್ನ ಮಾಡ್ತಾ ಇದ್ರು. ಇದು ಹೊಸ ರೀತಿಯಾದಂತ ಒಂದು ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಸೊ ಓಕೆನಾ, ಎಂತರಾದ್ರೂ ಕೂಡ ಭಯ ಪಡ್ತಾರೆ, ಎಂತರಾದ್ರೂ ಕೂಡ ಅಮೌಂಟ್ ಅನ್ನ ಕೊಡೋದಕ್ಕೆ ರೆಡಿ ಆಗ್ಬಿಡ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಒಂದು ಮಾಹಿತಿಯನ್ನ ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗ್ಲಿ, ಅವರು ಕೂಡ ಒಂದು awareness ಬರ್ಲಿ, ಒಂದು ಎಚ್ಚರಿಕೆ ಇರ್ಲಿ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇದಿಷ್ಟು digitel arrest scam ಬಗ್ಗೆ. ಇನ್ನು ಎರಡನೇದಾಗಿ ಭಾರತ್ ಕೇಂದ್ರ ಸರ್ಕಾರದ ಯೋಜನೆ ಆಗಿರುವಂತಹ, ಅಂದ್ರೆ ಒಂದು ಕೆಜಿಗೆ ಇಪ್ಪತ್ತ ಒಂಬತ್ತು ರೂಪಾಯಿಗೆ ಸಿಗುವಂತಹ bharath akki ಅಥವಾ bharath rice ಏನಿದೆ, ಇನ್ ಮುಂದೆ ಈ ಮಾಲ್ಗಳಲ್ಲೂ ಕೂಡ ಸಿಗುತ್ತೆ ಅಂತ karnataka ದ ನಾಫೆಡ್ ಮುಖ್ಯಸ್ಥರಾಗಿರುವಂತಹ ಜ್ಯೋತಿ ಪಾಟೀಲ್ ಅವರು ತಿಳಿಸಿದ್ದಾರೆ.
Rice.
ಹಾಗಾದ್ರೆ ಯಾವ ಯಾವ ಮಾಲ್ಗಳಲ್ಲಿ ಸಿಗುತ್ತೆ ಅಂತ ನೋಡೋದಾದ್ರೆ ವಿಶಾಲ್ ಮಾರ್ಟ್ ಆಗಿರ್ಬೋದು, ಸ್ಟಾರ್ ಬಜಾರ್ ಆಗಿರ್ಬೋದು, ಮತ್ತೆ ಜಿಯೋ ಮಾರ್ಟ್ ಮತ್ತೆ ಇತ್ಯಾದಿ, ಅಂದ್ರೆ ಗ್ರಾಸರೀಸ್ ಅಂದ್ರೆ ರೇಷನ್ ಸಿಗುವಂತಹ ಮಾಲ್ಗಳಲ್ಲಿ ಇನ್ ಮುಂದೆ bharath rice ಕೂಡ ಸಿಗುತ್ತೆ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿರುವಂತದ್ದು. ಈ ಹಿಂದೆ ರಿಲಯನ್ಸ್ ಮಾರ್ಟ್ ಅಲ್ಲಿ ಮಾತ್ರ ಸಿಗ್ತಾ ಇತ್ತು. ಇನ್ ಮುಂದೆ Vishal Mart, Star Bazaar, Jio Mart so ಮುಂತಾದ ಮಾಲ್ಗಳಲ್ಲೂ ಕೂಡ ಸಿಗುತ್ತೆ ಅಂತ ಹೇಳಿದರೆ, ಸೊ ಅದರ ಜೊತೆಯಲ್ಲಿ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಒಂದು ಮಾರ್ಟಿನ ಒಂದು ವೆಬ್ಸೈಟ್ ಇರುತ್ತಲ್ಲ, ಆ ಒಂದು ವೆಬ್ಸೈಟ್ ಅಂದ್ರೆ ಆನ್ಲೈನ್ ವೆಬ್ಸೈಟ್ ಇರುತ್ತಲ್ಲ, ಸೊ ಆ ಒಂದು ಆನ್ಲೈನ್ ವೆಬ್ಸೈಟ್ ಮುಖಾಂತರ ಆನ್ಲೈನ್ ಅಲ್ಲೂ ಕೂಡ ನೀವು ಆರ್ಡರ್ ಅನ್ನ ಮಾಡಬಹುದು ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿದ್ದಾರೆ. ಮತ್ತೆ ಒಂದು bharath rice ಅಂದ್ರೆ ಭಾರತ್ ಅಕ್ಕಿಯನ್ನ ಪಡೆಯೋದಕ್ಕೆ ಚುನಾವಣಾ ನೀತಿ ಸಂಹಿತೆ ಇದೆಯಲ್ಲ, ಅದೇನು ಅಡ್ಡಿ ಬರೋದಿಲ್ಲ, ಅದು ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಇದು ಯಾವುದೇ ರೀತಿಯಾದಂತಹ ರಾಜಕೀಯ ಪಕ್ಷದ ಚಿಹ್ನೆ ಅದರ ಮೇಲೆ ಇರೋದಿಲ್ಲ, ಮತ್ತೆ ರಾಜಕೀಯ ಪಕ್ಷದ ಸೀಮಿತನೂ ಕೂಡ ಆಗಿರೋದಿಲ್ಲ ಈ ಒಂದು ಯೋಜನೆ. ಯಾವುದೇ ರಾಜಕಾರಣಿಯ ಫೋಟೋನು ಕೂಡ ಇರೋದಿಲ್ವಂತೆ. ಬ್ಯಾನರ್ಗಳನ್ನು ಅಂದ್ರೆ ಈ ಒಂದು ಯೋಜನೆಯ ಬ್ಯಾನರ್ಗಳನ್ನು ಕೂಡ ತೆಗ್ಸಾಕಿದಾರಂತೆ. ಸೊ ಹಾಗಾಗಿ ಚುನಾವಣೆಯ ನೀತಿ ಸಂಹಿತೆ ಈ ಒಂದು ಅಕ್ಕಿಯನ್ನ ಖರೀ ಖರೀದಿ ಮಾಡೋದಕ್ಕೆ ಅಥವಾ ಮಾರಾಟ ಮಾಡೋದಕ್ಕೆ ಯಾವುದು ಅಡ್ಡಿ ಬರೋದಿಲ್ಲ ಅಂತ ತಿಳಿಸಿದ್ದಾರೆ. ನೀವು ಆ ಈ ಒಂದು ಮಾರ್ಟ್ಗಳಲ್ಲಿ ಅಥವಾ ಈ ಒಂದು ಮಾಲ್ಗಳಲ್ಲಿ ಹೋಗಿ ನೀವು ಖರೀದಿಸಬಹುದು ಎಂಬ ಮಾಹಿತಿಯನ್ನ karnataka ದ ನಾಫೆಡ್ ಮುಖ್ಯಸ್ಥರಾಗಿರುವಂತಹ ಜ್ಯೋತಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಇದಾಗಿತ್ತು ಈ ವಿಡಿಯೋ ಇನ್ಫಾರ್ಮೇಶನ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.